ಚನ್ನರಾಯಪಟ್ಟಣ ಮುತ್ತೂಟ್ ಮಿನಿ ಫೈನಾನ್ಸ್ ಎದುರು 2 ದಿನಗಳಿಂದ ಪ್ರತಿಭಟನೆ ನಡೆಸ್ತಾ ಇರುವ ಹೌಸಿಂಗ್ ಬೋರ್ಡ್ ನಿವಾಸಿ ಗೀತಾ ಮಧ್ಯಾಹ್ನ 2 ಗಂಟೆಯೊಳಗೆ ಸಮಸ್ಯೆ ಬಗೆಹರಿಸದಿದ್ರೆ ವಿಷ ಕುಡಿಯುವುದಾಗಿ ಎಚ್ಚರಿಕೆಯನ್ನ ನೀಡಿದರು. ಸಿಬ್ಬಂದಿಗಳ ನಿರ್ಲಕ್ಷ್ಯದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಸಂಘದ ರಾಜ್ಯಾಧ್ಯಕ್ಷೆ ನಾಗರತ್ನಮ್ಮ ಚಿನ್ನೇನಹಳ್ಳಿ ನೇತೃತ್ವದಲ್ಲಿ ಹಗಲು ರಾತ್ರಿ ಪ್ರತಿಭಟನೆ ನಡೀತಾ ಇದ್ದು, 15 ಗ್ರಾಹಕರಿಗೆ ಮೋಸವಾದ ದಾಖಲೆಗಳಿವೆ ಎಂದು ಆರೋಪಿಸಿದರು. ಯಾವುದೇ ಅನಾಹುತ ನಡೆದರೆ ಮುತ್ತೂಟ್ ಮಿನಿ ಫೈನಾನ್ಸ್ ಹಾಗೂ ತಾಲೂಕು ಆಡಳಿತವೇ ಹೊಣೆ ಎಂದು ಎಚ್ಚರಿಕೆಯನ್ನ ನೀಡಿದರು.
ಮಾಡ್ತಾ ಇಲ್ಲ, 67 ಗ್ರಾಮ್ ಚಿನ್ನ ಇಲ್ಲ ನಂದು ಅಂತ ಹೇಳ್ತಿದ್ದಾರೆ. ಈಗ ಬಂದು ನನಗೆ ಬಗೆಹರಿಸ್ಕೊಡ್ಲಿಲ್ಲ ಅಂದರೆ ನಾನು ವಿಷ ಕುಡಿಬೇಕಾಯ್ತದೆ. ಯಾಕೆಂದರೆ 15 ದಿವಸದಿಂದ ನನ್ನ ಮನೆ ಕೂಡಿಲ್ಲ. ನಮ್ಮ ಮನೇಲಿ ತೀರಾ ನೊಂದಿದ್ದೀನಿ. ನನಗೆ ನ್ಯಾಯ ಕೊಡಿಸ್ಬೇಕು. ಸಂಘದ ಕಡೆಯಿಂದ ನಾನು ಇಲ್ಲಿ ಬಂದಿದ್ದೀನಿ. 3 ದಿವಸದಿಂದ ಇಲ್ಲಿ ಚಳುವಳಿ ಮಾಡಿದ್ರು, ಯಾರು ಬಂದು ನಮ್ಮನ್ನು ತಿರುಗಿ ನೋಡ್ತಾ ಇಲ್ಲ. ನಮಗೆ ಇವತ್ತು ನ್ಯಾಯ ಬೇಕೇ ಬೇಕು.
ಹೆಣ್ಮಕ್ಳಿಗೆ ಹಠ ಮಾಡ್ಕೊಂಡು ನಿಂತಾಳೆ. ನಮ್ ಕೈಲೂ ನ್ಯಾಯ ಕೊಡ್ಸಕ್ ಆಗಲ್ಲ. ವಿಷ ಕುಡಿತೀನಿ ಅಂತ ನಿಂತಾಳೆ. ಇನ್ನ 12 ಗಂಟೆವರೆಗೂ ಮಾತ್ರ ಟೈಮು. 12 ಗಂಟೆ ಒಳಗಡೆ ಬರಲ್ಲ ಅಂದ್ರೆ ಇವ್ರು ಸಾವು ನೋವು ಎಲ್ಲ ಈ ಮುತ್ತೂಟ್ ಫೈನಾನ್ಸ್ ಅವ್ರಿಗೆ ಅನುಭವಿಸ್ಬೇಕಾಗ್ತದೆ. ತಹಸೀಲ್ದಾರು, ನಮ್ಮ ತಹಸೀಲ್ದಾರು, ಆಡಳಿತ, ತಾಲೂಕು ಕಚೇರಿ ಒಬ್ರು ಇಲ್ಲ, ಒಬ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಮ ಪೊಲೀಸ್ ಇಲಾಖೆ ಒಬ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಏನ್ ತಿಳ್ಕೊಂಬಿಟ್ಟಾರ ಇವ್ರೆಲ್ಲ? ಬಡವ್ರ ನ್ಯಾಯನೇ ಇಲ್ವಾ? ಎಲ್ಲ ಇಷ್ಟು ಹೋರಾಟಕ್ಕೆ ಮುತ್ತೂಟ್ ಫೈನಾನ್ಸ್ಗೆ ಹೇಳಿ ಧಿಕ್ಕಾರ. ಮುತ್ತೂಟ್ ಫೈನಾನ್ಸ್ಗೆ ಹೇಳಿ ಧಿಕ್ಕಾರ. ಮುತ್ತೂಟ್ ಫೈನಾನ್ಸ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ?